Rahul ಗಾಂಧಿಯವರ ಹೇಳಿಕೆಯನ್ನ ಕಾಂಗ್ರೆಸ್ನವರೇ ಸೀರಿಯಸ್ ಆಗಿ ತಗೊಳ್ಳೋದು ಬಿಟ್ಬಿಟ್ಟಿದ್ದಾರೆ. ಯಾಕೆ ಅಂದ್ರೆ ಅವ್ರ ಹೇಳಿಕೆ ಕಾಂಗ್ರೆಸ್ ಅವರಿಗೆ ಸಮರ್ಥನೆ ಮಾಡ್ಕೊಳಕ್ ಆಗದೆ ಇರುವಂತ ಒಂದು ಮುಜುಗರ ಉಂಟು ಮಾಡುತ್ತೆ. ಅವ್ರು ಹೇಳೋ ರೀತಿಯಲ್ಲಿ Vote chori ಆಗಿದ್ರೆ, ಅವರಿಗೆ ಸಂವಿಧಾನದ ಮೇಲೆ ವಿಶ್ವಾಸ ಇದ್ರೆ ಅವರು ದೂರು ದಾಖಲಿಸಬಹುದಾಗಿತ್ತು. ದೂರು ದಾಖಲಿಸಿಲ್ಲ. ಇದರ ಅರ್ಥ ಅವರ ಆರೋಪದಲ್ಲಿ ಸತ್ಯ ಇಲ್ಲ, ಆಧಾರರಹಿತ ಆರೋಪ ಇದೆ. ಕೇವಲ ಸುಳ್ಳು ಆರೋಪ ಮಾಡಿ ತನ್ನ ಸೋಲನ್ನ ವ್ಯವಸ್ಥೆಯ ಮೇಲೆ ಕಟ್ಟುವಂತ ಒಂದು ಷಡ್ಯಂತ್ರದ ಭಾಗವಾಗಿ ತನ್ನ ದುರ್ಬಲತೆಯನ್ನು ಮುಚ್ಚಾಕೊಳ್ಳೋದಕ್ಕೆ ಈ ರೀತಿ ಆರೋಪವನ್ನ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಅವರ ಆರೋಪದಲ್ಲಿ ನಿಜವಾಗ್ಲೂ ಸತ್ಯ ಇದ್ರೆ ಅವರು ದೂರು ದಾಖಲಿಸಬಹುದಿತ್ತು. ನ್ಯಾಯಾಂಗ ವ್ಯವಸ್ಥೆ ಮೇಲೆ ನಂಬಿಕೆ ಇಲ್ವಾ ಅವರಿಗೆ? ಸಂವಿಧಾನದ ಮೇಲೆ ನಂಬಿಕೆ ಇಲ್ವಾ? ಅಂದ್ರೆ ಅವ್ರು ಗೆದ್ರೆ, ಅವ್ರ ಪಾರ್ಟಿ ಗೆದ್ರೆ ಅದು ಪ್ರಜಾಪ್ರಭುತ್ವ, ಅವ್ರು ಸೋತ್ರೆ Vote chori. ಈ ತರದ ಆರೋಪವನ್ನ ಕೇವಲ ಕಳ್ತನದಲ್ಲಿ ನಿಪುಣರಾಗಿರೋರು ಮಾತ್ರ ಕೊಡಕ್ ಸಾಧ್ಯ. ಅವ್ರ ಆರೋಪ ನೋಡಿದ್ರೆ ಚೋರ್ನೆ ಕೋಟ್ವಾಲ್ಕೋ ಕೋತ್ವಾಲ್ಕೋ ಡಾಂಟ ಅಂತ ಒಂದು ಗಾದೆ ಇದೆಯಲ್ಲ, ಕಳ್ಳನೆ ನ್ಯಾಯಾಧೀಶನ ಮೇಲೆ ಆರೋಪ ಮಾಡ್ಬಿಡ್ತಾನಂತ ಹೇಳಿ ಆ ರೀತಿಯ ಒಂದು ಪರಿಸ್ಥಿತಿ ಇದೆ. ಮತ್ತೆ ಅವ್ರು ಏನು ಹೇಳ್ತಾರೆ ಅನ್ನೋದೇ ಕಾಂಗ್ರೆಸ್ನವರಿಗೆ ಒಂದು ಮುಜುಗರ. ವಿದೇಶದಲ್ಲಿ ಹೋಗಿ ಏನೋ ಮಾತಾಡ್ತಾರೆ, ಸೈನ್ಯದ ಬಗ್ಗೆ ಮಾತಾಡ್ತಾರೆ, ಜಂಜಿ ಬಗ್ಗೆ ಕೊಡ ಕರೆ ಕೊಡ್ತಾರೆ. ಯಾರಿಗಾರು ಪ್ರಜಾಪ್ರಭುತ್ವದ ಮೇಲೆ ವಿಶ್ವಾಸ ಇದ್ರೆ, ಸಂವಿಧಾನದ ಮೇಲೆ ವಿಶ್ವಾಸ ಇದ್ರೆ ಈ ರೀತಿ ಕ್ರಾಂತಿ ಮಾಡಿ ಅಂತ ಹೇಳ್ತಿದ್ರಾ? ಅಲ್ಲಿಗೆ Rahul ಗಾಂಧಿಯವರಿಗೂ ಸಂವಿಧಾನದ ಮೇಲೆ ವಿಶ್ವಾಸ ಇಲ್ಲ, ಕಾಂಗ್ರೆಸ್ನವರಿಗೂ ಸಂವಿಧಾನದ ವಿಶ್ವಾಸ ಇಲ್ಲ. ಯಾಕೆ ಅಂದ್ರೆ ಅವರ ರಕ್ತದಲ್ಲೇ ಸರ್ವಾಧಿಕಾರಿ ಡಿ ಎನ್ ಎ ಇದೆ. ಎಪ್ಪತ್ತೈದರಲ್ಲಿ ಪ್ರಜಾಪ್ರಭುತ್ವದ ಹಕ್ಕುಗಳನ್ನೆಲ್ಲ ದಮನ ಮಾಡಿ ಸಂವಿಧಾನವನ್ನೇ ಬಂದಿಯಲ್ಲಿ ಬಂದಿಖಾನೆಯಲ್ಲಿಟ್ಟು ಸರ್ವಾಧಿಕಾರಿಯಾಗಿ ಮೆರೆದಿದ್ದು ಯಾರು? ಸನ್ಮಾನ್ಯ Rahul ಗಾಂಧಿಯವರೇ. ನಿಮ್ಮ ಅಜ್ಜಿ ಶ್ರೀಮತಿ ಇಂದಿರಾ ಗಾಂಧಿಯವರು, ಅವ್ರು ತಾನೇ ಸರ್ವಾಧಿಕಾರಿಯಾಗಿದ್ದು, ಅವ್ರು ತಾನೇ ಪತ್ರಕರ್ತರನ್ನು ಸೇರಿದಂತೆ ವಿಪಕ್ಷದ ನಾಯಕರುಗಳನ್ನೆಲ್ಲ ಜೈಲಿಗಟ್ಟಿದ್ದು, ಅವ್ರು ತಾನೇ ಮಾನವ ಹಕ್ಕುಗಳ ದಮನ ಮಾಡಿದ್ದು, ಅವ್ರು ತಾನೇ ಫಂಡಮೆಂಟಲ್ ರೈಟ್ಸ್ ಅದನ್ನು ಕಟಲ್ ಮಾಡಿದವರು. ಆ ರಕ್ತ ಹಂಚ್ಕೊಂಡಿರ್ತಕ್ಕಂಥವ್ರು ಇನ್ನೇನ್ ಮಾತಾಡಕ್ ಸಾಧ್ಯ? ಇಂಥದ್ನೇ ಮಾತಾಡ್ತಾರೆ ಸಂವಿಧಾನದ ವಿರುದ್ಧ.